ನಮಸ್ಕಾರ ಸ್ನೇಹಿತರೆ, ರಿಯಲ್ ಸ್ಟಾರ್ ಉಪೇಂದ್ರ ಅಂದ್ರೆ ಸಾಕು, ಮುಖದಲ್ಲೊಂದು ಸ್ಮೈಲ್ ಮೂಡುತ್ತೆ. ಉಪೇಂದ್ರ ಸಿನಿಮಾದ ವಿಚಿತ್ರ ವೇಷ ಕಣ್ಮುಂದೆ ಬರುತ್ತೆ. ಏನ್ ಹೇಳ್ಬೇಕೋ ಅದನ್ನ ಡೈರೆಕ್ಟ್ ಆಗಿ ಹೇಳಿ ಪ್ರೇಕ್ಷಕರ ಮನದಲ್ಲಿ ಹೀಗೂ ಉಂಟಾ ಅನ್ನೋ ಗೊಂದಲ ಮೂಡಿಸುವ ಅವರ ಚಾಕಚಕ್ಯತೆ ಇಷ್ಟವಾಗುತ್ತೆ. ಹಾಗಾದ್ರೆ ಉಪ್ಪಿ ಮಗ ಆಯುಷ್ ಬಣ್ಣದ ಲೋಕಕ್ಕೆ ಬರೋದ್ಯಾವಾಗ? ಅಷ್ಟಕ್ಕೂ ಖ್ಯಾತ ನಟನ ಮಗನಾದ್ರೂ ಕ್ಯಾಮರಾ ಕಣ್ಣಿಗೆ ಬೀಳದೆ ಇರೋದ್ಯಾಕೆ? ಬನ್ನಿ ನೋಡೋಣ. ಸೆಲೆಬ್ರಿಟಿಗಳ ಮಕ್ಕಳು ಅಂದ್ರೆ ಸಾಮಾನ್ಯವಾಗಿ ಕೆಲಸ ಮಾಡೋದೇ ಇಲ್ಲ, ತಂದೆಯ ದುಡ್ಡನ್ನ ಖರ್ಚು ಮಾಡಿಕೊಂಡು ಹಾಯಾಗಿರ್ತಾರೆ ಎನ್ನುವ ಮಾತಿದೆ. ಆದ್ರೆ ಇದು ಸುಳ್ಳು ಅನ್ನೋದನ್ನ ಉಪೇಂದ್ರ ಮಗ ಆಯುಷ್ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಈ ಹಿಂದೆ ಕೊರೋನಾ ಸಮಯದಲ್ಲೂ ಕೂಡ ಇವರು ತಂದೆಯೊಂದಿಗೆ ಉಳುಮೆ ಮಾಡಿದ್ರು. ತಮ್ಮದೇ ಫಾರ್ಮ್ ಹೌಸ್ ಅಲ್ಲಿ ಸಾವಯವ ಕೃಷಿ ಮಾಡಲು ಕೂಡ ತಂದೆಗೆ ನೆರವಾಗಿದ್ರು. ಆಯುಷ್ ಈಗಷ್ಟೇ ಕಾಲೇಜು ಮೆಟ್ಟಿಲು ಹತ್ತಿದ್ದಾರೆ. ಆದ್ರೆ ಅವರಿಗೆ ಇರುವ ಬೈಕ್ ಕ್ರೇಜ್ ನೋಡಿದ್ರೆ ನೀವು ಬೆರಗಾಗೋದು ಗ್ಯಾರಂಟಿ. ಹೌದು, ಇವರ ಬಳಿ ಈಗಾಗಲೇ ದುಬಾರಿ ಬೆಲೆಯ ಹಲವು ಬೈಕ್ಗಳಿವೆ. 25 ಲಕ್ಷ ರೂಪಾಯಿ ಬೆಲೆಯ ಡುಕಾಟಿ ಡ್ಯಾವಿಲ್ ಹಾಗೂ ಯಮಹಾ RX 100 ಹೀಗೆ ಇನ್ನಿತರ ಬೈಕ್ ಕಲೆಕ್ಷನ್ಗಳಿವೆ. ಇನ್ನು ಸ್ಟೈಲಲ್ಲೂ ಸ್ಮೈಲಲ್ಲೂ ಮಗ ಆಯುಷ್ ಉಪೇಂದ್ರಕ್ಕಿಂತ ಸೂಪರ್ ಅಂತಾರೆ ಅಭಿಮಾನಿಗಳು. ಅಪ್ಪ ಖ್ಯಾತ ನಟ ಮತ್ತು ನಿರ್ದೇಶಕ, ಅಮ್ಮ ಪ್ರಿಯಾಂಕಾ ಉಪೇಂದ್ರ ನಾಯಕಿ ಪ್ರಧಾನ ಸಿನಿಮಾಗಳ ಮೂಲಕವೇ ಗಮನ ಸೆಳೆದಿದ್ದಾರೆ. ಇದೀಗ ಅದೇ ಹಾದಿಯಲ್ಲಿ ಈ ಇಬ್ಬರ ಹೆಸರನ್ನ ಬಳಸದೆ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಳ್ಳೋದಾಗಿ ಆಯುಷ್ ಹೇಳಿದ್ದಾರೆ. ಈ ಪ್ರಪಂಚದಲ್ಲಿ ಸಾಕಷ್ಟು ಟ್ಯಾಲೆಂಟ್ ಇರೋ ಜನರಿದ್ದಾರೆ. ಅವರು ಈ ಸಿಲ್ವರ್ ಸ್ಕ್ರೀನ್ಗೆ ಅರ್ಹರಿದ್ದಾರೆ. ನಾವು ಈ ಫ್ಯಾಮಿಲಿಯಲ್ಲಿ ಹುಟ್ಟಿದ್ದೇವೆ ಅಂದ ಮಾತ್ರಕ್ಕೆ ಅದು ಸಾಧ್ಯವಿಲ್ಲ. ಅಪ್ಪನ ನಿರ್ದೇಶನ, ಅವರು ಸಾಗಿ ಬಂದ ಹಾದಿಯನ್ನ ಯಾರೂ ಮುಟ್ಟೋದಕ್ಕಾಗಲ್ಲ. ಅವರಿಗೆ ಯಾರು ಬೇಕೋ ಅವರನ್ನೇ ಆಯ್ಕೆ ಮಾಡ್ಕೊಳ್ತಿದ್ದಾರೆ ಅಂದಿದ್ದಾರೆ. ಒಟ್ನಲ್ಲಿ ಹೇಳೋದಾದ್ರೆ ಸ್ಟಾರ್ ಕಿಡ್ ಆದ್ರೂ ಆಯುಷ್ ಉಪೇಂದ್ರ ತಮ್ಮ ಸ್ವಂತ ಸಾಮರ್ಥ್ಯದ ಮೇಲೆಯೇ ಮೇಲೆ ಬರಬೇಕು ಅನ್ನೋ ಕನಸು ಹೊಂದಿದ್ದಾರೆ. ಅವರ ಕನಸು ಆದಷ್ಟು ಬೇಗ ನನಸಾಗಲಿ ಅನ್ನೋದು ಅಭಿಮಾನಿಗಳ ಆಶಯ.